ಅವಾಗ ಆತ ನನ್ನ ನೋಡಿ ಹೇಳ್ತಿದ್ದ, ನೀವು ಅಜ್ಜೋರ್ ಕಂಪ್ನಿಗೆ ಹೋಗ್ಬೇಕ್ರಿ, ಅಲ್ಲೆಲ್ಲ ಗಂಡು ಮಕ್ಕಳೇ ಹೆಣ್ಣು ಪಾತ್ರ ಮಾಡ್ತಾರ.
ನೀವು ಪುಟ್ಟರಾಜ ಗವಾಯಿಗಳ ಕಂಪನಿಗೆ ನೀವು ಎಷ್ಟು ದಿವಸ ಆದ್ರಿ ಬಂದು?
ನಾನು ಈ ಕಂಪ್ನಿಗೆ ಬಂದು ಸರ 2003ನೇ ಇಸ್ವಿ, ಇವತ್ತಿಗೆ 23 ವರ್ಷ ಆಯ್ತು. ಯಾವ ಸಿನಿಮಾ ನಟಿಯರಿಗೂ ಇವ್ರು ಕಡಿಮೆ ಇಲ್ಲ, ಎಷ್ಟು ಚಂದ ಅದಾರ, ಈ ಗಂಡು ಮಕ್ಕಳಂತ ಹೆಂಗ್ ಅನ್ಬೇಕು ಇವ್ರಿಗೆ.
<laughs> ಹೌದೌದೌದು.
ಇಂಥದ್ರೊಳಗೆ ನಾವು ಹಳ್ಳ್ಯಾಗ ಪಾರ್ಟ್ ಮಾಡೋರು, ನಮ್ಮನ್ನ ಇವ್ರು ಹೆಂಗ್ ಇಟ್ಕೊಂತಾರ ಕಂಪ್ನ್ಯಾಗ, ನಾನೇನ್ ಇಲ್ಲಿ ಸಲ್ತಕ್ಕದವಲ್ಲ.
<laughs> ನಮಸ್ಕಾರ ಗೆಳೆಯರೇ, ಎಂದಿನಂತೆ ನಮ್ಮ Mitraloka ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಗೆಳೆಯರೇ, ನಾವು ಇವತ್ತು ಎಲ್ಲಿ ಬಂದೀವಪ್ಪ ಅಂತಂದ್ರೆ ಕರ್ನಾಟಕದ ರಾಜ್ಯಾದ್ಯಂತ ಮನೆಮಾತಾಗಿರ್ತಕ್ಕಂಥ ಒಂದು ದೊಡ್ಡ ನಾಟಕ ಸಂಘಕ್ಕೆ ಬಂದಿದ್ದೀವಿ. ಅದು ಯಾವುದಂದ್ರೆ ಪಂಡಿತ್ ಪುಟ್ಟರಾಜ ಗವಾಯಿಗಳವರ ನಾಟ್ಯ ಸಂಘ. ಇದು ಇರೋದು ಗದಗದಲ್ಲಿ. ಇದನ್ನು ಹುಟ್ಟಾಕಿದವರು ಪುಟ್ಟಪ್ಪಜ್ಜ ಗವಾಯಿಗಳು. ಈ ಸದ್ಯ ಇದನ್ನ ನೇತೃತ್ವ ವಹಿಸಿ ಮುನ್ನಡೆಸಿಕೊಂಡು ಹೋಗುತ್ತಿರುವಂತಹ ಖ್ಯಾತ ಕವಿಗಳಾದ ಶ್ರೀ ಮಹಾದೇವ್ ಹೊಸೂರವರು. ಇವರು ಹಲವಾರು ನಾಟಕಗಳನ್ನು ರಚಿಸಿದ್ದಾರೆ. ಅದರಲ್ಲಿ ಪ್ರಮುಖವಾದ ನಾಟಕ ಅಂದ್ರೆ ಅಕ್ಕ ಅಂಗಾರ ತಂಗಿ ಬಂಗಾರ. ಈ ನಾಟಕ ರಾಜ್ಯದ ಮೂಲೆ ಮೂಲೆಗಳಲ್ಲೂ ಪ್ರಸಿದ್ಧಿಯಾದದ್ದು ತಮಗೆಲ್ಲರಿಗೂ ಗೊತ್ತಿದೆ. ಅಂತಹ ಒಬ್ಬ ಕವಿ ಈ ಸಂಸ್ಥೆಯನ್ನ ನಡೆಸಿಕೊಂಡು ಹೋಗ್ತಿದ್ದಾರೆ. ಬರ್ರಿ, ಆ ನಾಟಕದ ಕುಂದುಕೊರತೆಗಳೇನು ಅವ್ರ ಬಾಯಿಂದ ಕೇಳಿ ಅಲ್ಲಿರ್ತಕ್ಕಂಥ ಕಲಾವಿದರನ್ನು ಮಾತಾಡಿಸಿ ಬರೋಣ ಅಂತ. ಬನ್ನಿ ಗೆಳೆಯರೇ, ಮತ್ತೆ ತಮಗೆಲ್ಲರಿಗೂ ಆದರದ ಸ್ವಾಗತ.
ಪುಟ್ಟ ಪುಟ್ಟ ಹೆಜ್ಜೆ ಹಾಕುತ್ತ ಬಂದ ಗುರುವರ, ಬಂದ ಗುರುವರ. ಪುಟ್ಟ ಪುಟ್ಟ ಹೆಜ್ಜೆ ಹಾಕುತ್ತ ಬಂದ ಗುರುವರ, ಬಂದ ಗುರುವರ. ಗಂಧರ್ವ ಗುರು ಪುಟ್ಟ ರಾಜ ಪ್ರಭುವರ, ಗಂಧರ್ವ ಗುರು ಪುಟ್ಟ ರಾಜ ಪ್ರಭುವರ, ಗಂಧರ್ವ ಗುರು ಪುಟ್ಟ ರಾಜ ಪ್ರಭುವರ. ಪುಟ್ಟ ಪುಟ್ಟ ಹೆಜ್ಜೆ ಹಾಕುತ್ತ ಬಂದ ಗುರುವರ, ಬಂದ ಗುರುವರ. ಪುಟ್ಟ ಪುಟ್ಟ ಹೆಜ್ಜೆ ಹಾಕುತ್ತ ಬಂದ ಗುರುವರ, ಬಂದ ಗುರುವರ. ಅಂಧನಾಗಿ ಬಂದ ಜಗಕ್ಕೆ ಆನಂದ ತಂದ, ಚೈತ್ರದ ಚೆಲುವು ಹೊತ್ತು ಗಾನವನಕ್ಕೆ ಬಂದ. ಅಂಧನಾಗಿ ಬಂದ ಜಗಕ್ಕೆ ಆನಂದ ತಂದ, ಚೈತ್ರದ ಚೆಲುವು ಹೊತ್ತು ಗಾನವನಕ್ಕೆ ಬಂದ.
ನಮಸ್ಕಾರ ರೀ.
ನಮಸ್ಕಾರ ಸರ್.
ನಮಸ್ಕಾರ, ಆರಾಮದಿರಿ?
ನಮಸ್ಕಾರ. ಆರಾಮದೇನ್ರಿ.
ನಾವು Mitraloka ಯೂಟ್ಯೂಬ್ ಚಾನೆಲ್ನಿಂದ ಬಂದೀವಿ ಸರ್.
ಧನ್ಯವಾದಗಳು ಸರ್.
ಮೊದಲ ತಮ್ಮ ಪರಿಚಯ ಮಾಡಿಕೊಡ್ರಿ.
ನನ್ನ ಹೆಸರು ಮಹಾದೇವ್ ಹೊಸೂರ್ ಅಂತ ಸರ. ನಮ್ದು ಬಾಗಲಕೋಟೆ ಡಿಸ್ಟಿಕ್ಕು, ರಬಕವಿ ಬನಹಟ್ಟಿ ತಾಲೂಕು, ಹೊಸೂರ್ ಅಂತ ಬರುತ್ತೆ ಊರು. ನಮ್ಮ ಊರಲ್ಲೆಲ್ಲ ನಮ್ಮ ಸರ್ನೇಮು ಗುಟ್ಲಿ ಅಂತ ಕರೀತಾರೆ.
ಹ್ಮ್
ನಾನು ಈ ರಂಗಲೋಕಕ್ಕೆ ಬಂದ್ಮೇಲೆ ಈ ಭಾಗಕ್ಕೆಲ್ಲ ನಮ್ಮ ಊರ ಹೆಸರಿನಿಂದ ನಾನು ಕರೆಯೋದು ಜಾಸ್ತಿ.
ಹ್ಮ್ ಹ್ಮ್
ಗುಟ್ಲಿ ಅನ್ನೋದಕ್ಕಿಂತ ಅವ್ರಿಗೆ ಕರೆಯೋದು ರೂಢಿ ಮಹಾದೇವ್ ಹೊಸೂರು, ಮಹಾದೇವ್ ಹೊಸೂರು ಅನ್ನೋದೇ ಸ್ವಲ್ಪ ಎಲ್ಲ ನಮ್ಮ ಕಲಾವಿದ್ರ ಬಾಯಲ್ಲಿ ಓಡಾಡ್ತಕ್ಕಂಥ ಹೆಸರು.
ಹ್ಮ್ ಹ್ಮ್ ಹ್ಮ್
ನಮ್ಮ ತಂದೆಯವರ ಹೆಸರು ಮಲ್ಲಪ್ಪ, ನಮ್ಮ ತಾಯಿಯವರ ಹೆಸರು ಸುವರ್ಣ.
ಹ್ಮ್ ಹ್ಮ್
ನಮ್ಮ ತಂದೆ ತಾಯಿಗೆ ನಾವು ಒಬ್ಬನೇ ಮಗ.
ಹ್ಮ್. ಈ ನೀವು ಪುಟ್ಟರಾಜ ಗವಾಯಿಗಳ ಕಂಪನಿಗೆ ನೀವು ಎಷ್ಟು ದಿವಸ ಆದ್ರಿ ಬಂದು?
ನಾನು ಈ ಕಂಪ್ನಿಗೆ ಬಂದು ಸರ 2003ನೇ ಇಸ್ವಿ, ಇವತ್ತಿಗೆ 23 ವರ್ಷ ಆಯ್ತು.
ನೀವಾಗ್ಲೇ ಬಂದ್ರು, ಯಾರು ನಿಮ್ಮನ್ನ ಇಲ್ಲಿ ಕರ್ಕೊಂಡ್ ಬಂದ್ರು?
ಇಲ್ಲ, ನನ್ನೊಬ್ರು ಕಲಾವಿದರು ಕರ್ಕೊಂಡು ಬಂದ್ರು.
ಅದೇ ಬೇಕಲ್ಲ ಒಬ್ರು.
ಹಾ, ಅಂದ್ರೆ ಈ ಕಂಪ್ನಿಲಿ ಒಬ್ರು ಒಳ್ಳೆ ಪ್ರಸಿದ್ಧ ಡ್ಯಾನ್ಸರ್ ಇದ್ರು, ಡ್ಯಾನ್ಸರು ಕಲಾವಿದರು,
ಹ್ಮ್ ಹ್ಮ್
ಬಾಬಣ್ಣ ಸಾಲಳ್ಳಿ ಅಂತ ಹೆಸರು ಕೇಳಿರಬಹುದು ನೀವು.
ಹಾ ಹಾ ಕೇಳೀನಿ.
ಒಳ್ಳೆ ಡ್ಯಾನ್ಸರು, ಒಳ್ಳೆ ಕಲಾವಿದರು.
ಹ್ಮ್ ಹ್ಮ್
ಅವರು ಈ ಕಂಪ್ನಿಯಲ್ಲಿ ಬಹಳ ವರ್ಷಗಳಿಂದ ಸೇವೆ ಮಾಡ್ತಿದ್ರು. ಅವರು ನನ್ನ ಕಂಪ್ನಿ ಕರ್ಕೊಂಡು ಬಂದ್ರು ಸರ್, ಕರ್ಕೊಂಡು ಬಂದ್ರು.
ಕರ್ಕೊಂಡ್ಬಂದ್ರು. ಅವಾಗ ನೀವು ಬರೀ ಪಾತ್ರಗಳನ್ನ ಅಷ್ಟ ಮಾಡ್ತಿದ್ರು, ಇನ್ನ ಇನ್ನಿತರ ಈ ಹಾಡುಗಳನ್ನ ಹಾಡೋದಾಗ್ಲಿ?
ಸರ್, ನನಗೆ ಬಾಲ್ಯದಿಂದಲೂ ರಂಗಭೂಮಿ ಬಗ್ಗೆ ಆಸಕ್ತಿ.
ಹಾ.
ಈ ಕಂಪ್ನಿಗೆ ಬರೋದಕ್ಕಿಂತ ಮೊದಲಿನಿಂದಲೂ ನಾನು ನಮ್ಮೂರು ಒಂದು ಬಯಲಾಟದ ಒಂದು ಸಂಘ ಇತ್ತು ನಮ್ಮೂರಲ್ಲಿ.
ಸಂಘ ಅಲ್ಲಿ ನಿಮ್ಮೂರ ಕಟ್ಕೊಂಡಿದ್ರಿ.
ಫಸ್ಟು ನಾನು 6ನೇ ಕ್ಲಾಸ್ ಓದ್ತಿರ್ಬೇಕಾದ್ರೆ ನಮ್ಮ ಶಾಲಾ ಗ್ಯಾಜ್ರಿಂಗ್ ಅಲ್ರಿ, ಗ್ಯಾಜ್ರಿಂಗ್ ಅಲ್ಲಿ ನಮ್ಮ ಕ್ಲಾಸ್ ಟೀಚರು ನನಗೊಂದು ಏಕಾಂಕ ನಾಟಕದಲ್ಲಿ ಪಾತ್ರ ಮಾಡಿಸಿದ್ರು, ದೇವಿ ಮಹಾತ್ಮೆ.
ಹ್ಮ್ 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 ಶಾಲಾ ದಿನಗಳಲ್ಲೇ ಬಂದೈತಿ ನಿಮ್ಗೆ.
ಶಾಲಾ ದಿನಗಳಲ್ಲಿ ದೇವಿ ಮಹಾತ್ಮೆ ನಾಟಕದಲ್ಲಿ ಎಲ್ಲ ಆ ಹುಡುಗರು ನನ್ನ ಏಜಿನ ಹುಡುಗರನ್ನೆಲ್ಲ ಕೂಡಿಸ್ಕೊಂಡು ನಾಟಕ ಕಲಿಸಿ ಅದರೊಳಗೆ ದೇವಿ ಪಾತ್ರ ನನಗೆ ಮಾಡಿಸಿದ್ರು ಆವಾಗ.
ಹ್ಮ್ ಅವಾಗ ಶಾಲಾ. ಹ್ಮ್ ಹ್ಮ್
ಅಂದ್ರೆ ಹುಡುಗ ನೋಡಕ್ ಸ್ವಲ್ಪ ದುಂಡ್ ದುಂಡ್ಗದಾನ, ಹೆಣ್ಣು ಪಾತ್ರಕ್ಕೆ ಒಪ್ತಾ ನೀವು ಅಂತ ಹೇಳಿ ನನ್ನ ದೇವಿ ಪಾತ್ರಕ್ಕೆ ಒಪ್ಸಿ ಆ ಡ್ಯಾನ್ಸು ಆ ಪಾತ್ರದ್ದು ಎಲ್ಲ ಅವರೇ ರೆಡಿ ಮಾಡಿ ಗ್ಯಾಜ್ರಿಂಗ್ ಒಳಗ ಮಾಡಿಸಿದ್ರು ಸರ್.
ಹ್ಮ್ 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 ಹ್ಮ್
ಅದು ಆಗಿನ ಇದಕ್ಕೆ ಹೈಲೈಟ್ ಆಗ್ಬಿಡ್ತು.
ಹೈಲೈಟ್.
ಏ ಹುಡುಗ ದೇವಿ ಪಾತ್ರ ಬಹಳ ಅದ್ಭುತವಾಗಿ ಮಾಡಿದ.
ಅಲ್ಲ, ಈಗೂ ನೀವು ಗುಂಡು ಗುಂಡು ಹೆಂಗಿದ್ರಿ ಅಂದ್ರ ಹೇಳಕ್ ಶಬ್ದ ಇಲ್ಲ ಅದಕ್ಕ.
<laughs> ಇಲ್ಲ, ಅದು ದೇವರ ಕೊಡುಗೆ ರೀ.
ಈಗೂ ಹಂಗೈತ್ ನಿಮ್ ಫೇಸ್. ಇರ್ಲಿ, ನಿಮ್ದು ಶಿಕ್ಷಣ ಎಲ್ಲಿಗೆ ಹೋಗಿ ಅಷ್ಟಕ್ಕೆ ಮೊಟಕುಗೊಳಿಸಿದ್ರಿ, ಇಲ್ಲಿ ಬಂದ್ರಿ.
9ನೇ ಕ್ಲಾಸ್ ಅಷ್ಟಕ್ಕೆ ಮೊಟಕುಗೊಳಿಸಿದ್ವಿ. ಹಿಂಗಾಗಿ ಆ ಸಂಘದಲ್ಲಿ ಅದು ಅಲ್ಲಿಂದ ನನಗೆ ಸ್ವಲ್ಪ ಇದರ ಬಣ್ಣದ ಬದುಕಿನ ಬಗ್ಗೆ ಸೆಳೆತ ಜಾಸ್ತಿ ಆಯ್ತು.
ಹ್ಮ್ ಸೆಳೆತ. ಹ್ಮ್.
ಆಮೇಲೆ ಊರಲ್ಲಿ ಆಡುವಂತ ಅಮೇಚರ್ಸ್ ನಾಟಕಗಳಲ್ಲಿ ಪಾತ್ರ ಮಾಡಿದೆ.
ಧ್ಯಾನ ಶೈಲಾನಿಧಾನ, ದೈವಿ ಧ್ಯಾನ ಶೈಲಾನಿಧಾನ, ಮೋಕ್ಷ ಸದನ ಮೋಹಹರಣ, ದೇವನೇ ಭಕ್ತಾಭಿಮಾನ.
ದೇವನೇ ಭಕ್ತಾಭಿಮಾನ, ದೇವನೇ ಭಕ್ತಾಭಿಮಾನ.
ಹ್ಮ್ ಹ್ಮ್
ನಮ್ಮೂರಲ್ಲಿ ಒಂದು ಸಂಘ ಇತ್ತು, ರೇಣುಕಾದೇವಿ ನಾಟ್ಯ ಸಂಘ ಹೊಸೂರಂತ.
ಹ್ಮ್
ಅದರ ಮಾಲೀಕರು ಕಲ್ಲಪ್ಪ ತೇಲಿ ಅಂತ ಹೇಳಿ, ಅವರು ನನ್ನ ಪ್ರಥಮ ಬಾರಿಗೆ ರಂಗಕ್ಕೆ ಕರ್ಕೊಂಡು ಬಂದವರು.
ಹ್ಮ್
ಈ ರಂಗಕ್ಕೆ ಮೊದಲಿಗೆ ನನ್ನನ್ನು ಪರಿಚಯಿಸಿದಂತ ನನ್ನ ಗುರುಗಳವರು.
ಗುರುಗಳು ಅವ್ರು ನೆನೆಸಬೇಕು, ನೀವು ನೆನೆಸ್ದೇ ಇದ್ರೆ ತಪ್ಪಾಗತ್ತ.
ನೆನೆಸ್ಬೇಕು, <laughs> ಸತ್ಯ.
ಇರ್ಲಿ, ಈಗ ಈ ಅಜ್ಜಾರ್ ಕಂಪನಿನ ಜವಾಬ್ದಾರಿ ತಗೊಂಡ್ರು ಬರೀ ನೀವು ಪಾತ್ರವನ್ನ ನಿರ್ವಹಿಸ್ತಿರೋ?
ಸರ್, ನಾನು ಪಾತ್ರ ಮಾಡ್ಬೇಕಂತ ಬಂದದ್ದಿಲ್ಲಿ ಮೊದಲಿಗೆ.
ಹ್ಮ್ ಹ್ಮ್
ಪಾತ್ರಗಳನ್ನ ಮಾಡಬೇಕು, ನಮ್ಮೂರಲ್ಲೆಲ್ಲ ಮಾಡ್ಕೊಂತಿದ್ದೆ.
ಹ್ಮ್
ಮಾಡ್ತಾ ಮಾಡ್ತಾ ಇರ್ಬೇಕಾದ್ರೆ ಇನ್ನೊಂದು ಏನಾಯ್ತ್ರಿ, ನಮ್ಮ ಕೆರೂರ್ ಸ್ವಲ್ಪ ಕ್ಷಮೆ ಇರ್ಲಿ, ಕೆರೂರ್ ಸರ್, ಬಾಗಲಕೋಟೆ ಜಿಲ್ಲೆ ಕೆರೂರಲ್ಲಿ ಒಂದು ಬಯಲಾಟದ ಸಂಘ ಇತ್ತು.
ಕೆರೂರು, ಅದ ಬಾಗಲಕೋಟೆ ಜಿಲ್ಲೆ ಕೆರೂರು. ಇರ್ಲಿ, ತಪ್ಪಿಲ್ಲ. ಹೌದು, ಅಲ್ಲಿ ಕಲಾವಿದರು ಭಾಳ ಅದಾರ.
ಅವರೆಲ್ಲ ಸೇರಿ ಬಾಗಲಕೋಟೆಯಲ್ಲಿ ಅಖಿಲ ಭಾರತ 7ನೇ ಶರಣ ಸಾಹಿತ್ಯ ಸಮ್ಮೇಳನ ಇತ್ತು.
ಹ್ಮ್
2002ನೇ ಇಸ್ವಿ ಇರಬಹುದು, ಎರಡರಲ್ಲಿ.
2002ನೇ ಇಸ್ವಿ. ಹ್ಮ್ ಹ್ಮ್
ಆವಾಗ ಬಯಲಾಟದಲ್ಲಿ ನನಗೊಂದು ಪಾತ್ರ ಕೊಟ್ಟಿದ್ರು, ಇಂದ್ರನ ಗರ್ವಭಂಗ ಅನ್ನುವಂಥ ಒಂದು ಬಯಲಾಟ.
ಹ್ಮ್ ಹ್ಮ್
ಅದರೊಂದು ತರಬೇತಿಗಾಗಿ ನಾನು ಅಲ್ಲಿ ಹೋದಾಗ ಪ್ರಾಕ್ಟೀಸ್ ಇವೆಲ್ಲ ಮಾಡ್ತಿರ್ಬೇಕಾದ್ರೆ ಬೇವೂರಲ್ಲಿ ಒಬ್ಬ ಹುಡುಗ ಆಯ್ತು, ಬೇವೂರ್ ಹುಡುಗ ಆ ತಂಡದೊಳಗೆ.
ಹ್ಮ್ ಹ್ಮ್
ಅವು ಆ ಬೇವೂರಿಗೆ ನಮ್ಮ ಅಜ್ಜವ್ರ ಕಂಪನಿ ಕ್ಯಾಂಪ್ ಮಾಡಿತ್ತತ್ರಿ ಹಿಂದಕ್ಕೆ.
ಹ್ಮ್ ಹ್ಮ್
ಅವಾಗ ಆತ ನನ್ನ ನೋಡಿ ಹೇಳ್ತಿದ್ದ, ನೀವು ಅಜ್ಜವ್ರ ಕಂಪ್ನಿಗೆ ಹೋಗ್ಬೇಕ್ರಿ, ಅಲ್ಲೆಲ್ಲ ಗಂಡು ಮಕ್ಕಳೇ ಹೆಣ್ಣು ಪಾತ್ರ ಮಾಡ್ತಾರ, ನೀವು ಹೊರಗಡೆ ಹಿಂಗೆಲ್ಲ ಪಾತ್ರ ಮಾಡೋದಕ್ಕಿಂತ ಅಲ್ಲಿ ಹೋದ್ರೆ ಒಂದು ಬೆಲೆ ಇರ್ತೈತಿ, ನೀವು ಮತ್ತೆ ಬೇರೆ ಬೇರೆ ಪಾತ್ರಗಳನ್ನ ಕಲಿಬಹುದು, ಮಾಡಬಹುದು ಹಿಂಗ ಅಂತೇಳಿ ಆ ಹುಡುಗ ಹೇಳಿದ್ರಿ.
ಹೌದು, ಹ್ಮ್ ಹ್ಮ್
ಸಂಸಾರದಲ್ಲಿ ಸಿಕ್ಕು ಪೇಚಾಡುತ್ತಿರುವ ಹೆಂಗಡೆಯರಾದ ನಮಗೆ ಪ್ರತಿನಿತ್ಯವೂ ತನ್ನ ದರ್ಶನವಾಗುವುದು ಬಹಳ ಕಷ್ಟವೆಂದು ಭಾವಿಸಿ ಸೋಮವಾರದ ದಿವಸ ತನ್ನ ದರ್ಶನ ಮಾಡಿಕೊಂಡವರಿಗೆ 7 ದಿನಗಳ ಶುಭ ದರ್ಶನದ ಫಲ ದೊರೆಯುವುದೆಂದು ಹೇಳಿರುವರು. ನನ್ನ ಅತ್ತಿ ಮಾವಂದಿರಾದರೂ ಮಹಾ ಅಂತಃಕರಣಿಗಳು. ಸೋಮವಾರದ ದಿವಸ ಗುಡ್ಡದ ಮಲ್ಲಯ್ಯನ ಪೂಜೆ ಮಾಡಿಕೊಂಡು ಬರಲು ನನಗೆ ಅಪ್ಪಣೆ ಕೊಟ್ಟಿರುವರು. ಈ ನನ್ನ ಸೋಮವಾರ ವ್ರತವು ನನ್ನ ಜನ್ಮ ಪರ್ಯಂತ ನಡೆಯುವಂತೆ ಮಾಡೆಂದು ಆ ಭವಾನಿರವನ ದಿವ್ಯ ಚರಣಗಳಲ್ಲಿ ಮಸ್ತಕವನ್ನಿಡುವೆನು.
ಎಲ್ಲದಳಲೇ ಅವಳು? ನಿಂದರ್ಸಿರ್ಲೆ.
ನೋಡಿ ಅತ್ತೆಯವರ, ಸುರುಳಿ ಎತ್ತಿ ಸೋಗ ಮಾಡ್ತಾ ಗುಡ್ಡದ ಮಲೈ ಪೂಜೆಗೆ ಹೊರಟಿದ್ದಾಳೆ ಪೂಜೆಗೆ.
ಅತ್ತೇರ, ಈಕೆ ಹಣೆಯಲ್ಲಿ ವಿಭೂತಿ ಏನು, ಕುಂಕುಮವೇನು, ಒಕ್ಕಲಿಗರಾದ ಇಷ್ಟೆಲ್ಲ ಸೋಗ್ ನಿಮ್ಗೆ ಯಾಕೆ ಬೇಕಲ್ಲಿ?
ಏನೇ ಸೋಕಲಾಡಿ, ನೀನ್ ಒಬ್ಳೆ ಗುಡ್ಡಕ್ಕೆ ಹೊರಟಿದ್ದೇನ?
ಅತ್ತೆಯವರೇ, ಎಂದು ಸೋಮವಾರವಿದೆಯಮ್ಮ. ಊರೊಳಗಿನ ಹೆಣ್ಣು ಮಕ್ಕಳೆಲ್ಲರೂ ಮಲ್ಲಿಕಾರ್ಜುನನ ಪೂಜೆಗಾಗಿ ಹೊರಟಿರುವರು. ಅವರ ಸಂಗಡ ನಾನು ಹೋಗಿ ಬರುತ್ತೇನೆ. ನೀವು ಅಪ್ಪಣೆ ಕೊಟ್ಟಿರುವರೆಂದೇ ಹೊರಟಿರುವೇನಮ್ಮ?
ಅತ್ತೆಯವರ, ನೀವ್ ಅಪ್ಪಣೆ ಕೊಟ್ರೆ?
ನಾ ಯಾಕೆ ಹೇಳಕ್ ಹೋಗ್ಲಿ, ನಾ ಯಾಕೆ ಹೇಳಕ್ ಹೋಗ್ಲಿ ಅಂತ ಹೇಳಿದೆ.
ಏನೇ ಏತ್ರಪ್ಪಣಿಗೆ ಅತ್ತೆಯವ್ರ ಮುಂದೆ ಇದ್ದದ್ದ ಹೇಳಿ ಗುಡ್ಡದ ಮಲೈ ಪೂಜೆಗೆ ಹೋದ್ರೆ ಮನೆಗೆಲಸ ಮಾಡೋದು ಹೆತ್ತ ಕೆಟ್ಟ ಮಸಡಿ ಅವಳೆ, ನಿನ್ನ ವಯ್ಯಾರವೆಲ್ಲ ಗೊತ್ತು.
ನನಗೆ ಅಜ್ಜವ್ರ ಬಗ್ಗೆ ಗೊತ್ತು, ಪುಟ್ಟರಾಜ್ ಅಜ್ಜವ್ರ ಬಗ್ಗೆ ಅಷ್ಟು ಹತ್ತಿರದಿಂದ ಏನು ಗೊತ್ತಿದ್ದಿಲ್ಲ.
ಹ್ಮ್ ಆವಾಗ
ನಮ್ಮ ಭಾಗದಲ್ಲಿ ಇನ್ನೂ ಅಷ್ಟು ಏನು ಪ್ರಚಾರದಲ್ಲಿ ಇದ್ದಿಲ್ಲ.
ಪ್ರಚಾರದಲ್ಲಿ ಇದ್ದಿಲ್ಲ. ಹ್ಮ್
ಸಿನಿಮಾ ಮುಖಾಂತರ, ಈ ಹಾಡುಗಳ ಮುಖಾಂತರ ಪುಟ್ಟರಾಜ್ ಅಜ್ಜವ್ರ ಅಂದ್ರೆ ಯಾರು ಅನ್ನೋದು ಗೊತ್ತಿತ್ತು, ಪಂಚಾಕ್ಷರಿ ಅಜ್ಜವ್ರ ಅಂದ್ರೆ ಗೊತ್ತಿತ್ತು.
ಹ್ಮ್.
ಆದ್ರೆ ಅವ್ರದ್ದೊಂದು ನಾಟಕದ ಕಂಪ್ನಿ ಐತಿ, ಆ ಕಂಪನಿಯಲ್ಲಿ ಗಂಡು ಮಕ್ಕಳೇ ಹೆಣ್ಣು ಪಾತ್ರ ಮಾಡ್ತಾರೆ, ಇದ್ಯಾವುದು ನನಗೆ ಗೊತ್ತಿದ್ದಿಲ್ಲ.
ಆ ವಿಷಯ ಗೊತ್ತಿಲ್ಲ.
ಆ ಹುಡುಗ ಹೇಳಿದಾಗ ನನಗೆ ಆವಾಗಿನಿಂದ ಈ ಕಡೆ ಗಮನ ಸ್ಟಾರ್ಟ್ ಆಯ್ತು. ನಾನು ಯಾರು ಕರ್ಕೊಂಡು ಹೋಗ್ಬೋದು ಕಂಪ್ನಿಗೆ, ನಾ ಅಲ್ಲಿ ಹೋಗಿ ಪಾತ್ರ ಮಾಡ್ಬೇಕು, ಯಾರನ್ನ ಪರಿಚಯ ಮಾಡ್ಕೋಬೇಕು, ಹಿಂಗೆ ಇದರ ಒಂದು ಗೊಂದಲದೊಳಗೆ ನನಗೆ ಹೆಚ್ಚು ಈ ಕಡೆಗೆ ಗಮನ ಏನ್ರಿ.
ಹ್ಮ್ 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 ಹ್ಮ್
ಹಿಂಗಾಗಿ ನಾಟಕ ಮುಗಿಸ್ಕೊಂಡು ನಾವು ಊರಿಗೆ ಹೋಗ್ಬೇಕಾದ್ರೆ ನನ್ನ ಕಳಿಸ್ಲಿಕ್ಕೆ ಅಂತ ಬಂದಿದ್ರ ಹುಡುಗರು.
ಹ್ಮ್ ಹ್ಮ್
ನಾನು ನಮ್ಮೂರ್ ಜಮಖಂಡಿ ಬಸ್ ಹತ್ತಿ ಬಸ್ ಸ್ಟ್ಯಾಂಡ್ ಒಳಗ ನಾನಿದ್ದೆ.
ಹ್ಮ್
ಅದೇ ಬಸ್ ಸ್ಟ್ಯಾಂಡ್ ಒಳಗ ಸಾಲಳ್ಳಿ ಬಾಬಣ್ಣವ್ರು ಅವರು ಅವ್ರ ಮನೇಲಿ ಯಾರೋ ತೀರ್ಕೊಂಡಿದ್ರಂತ ಹೋಗಿ ಅದ ಅಂತ್ಯ ಕ್ರಿಯೆ ಕಾರ್ಯಕ್ರಮ ಮುಗಿಸ್ಕೊಂಡು ಕುಷ್ಟಗಿಗೆ ಇತ್ರಿ ಇದು ನಾಟಕ ಕಂಪನಿ.
ಹ್ಮ್ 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 ಹ್ಮ್
ಕುಷ್ಟಗಿಗೆ ಹೊರಟಿದ್ರು ಅವರು.
ಹ್ಮ್.
ಈ ಹುಡುಗ ಅವ್ರು ನೋಡಿ ಇಳಿರಿ ಅನ್ನಾರ, ಇಳಿರಿ ಅಂದ್. ಯಾಕ್ರಿ? ಇಲ್ಲ ನಿಮ್ಗೆ ಹೇಳ್ತಿದ್ನಲ್ರಿ ಅಜ್ಜವ್ರ ಕಂಪನಿಗೆ ಹಿಂಗ ಗಂಡ್ ಮಕ್ಳು ಹೆಣ್ ಪಾರ್ಟ್ ಮಾಡ್ತಾರಂತ, ಅದ್ರಂಗ ಒಬ್ರು ಅದಾರ ಇಲ್ಲಿ ಬಾಬಣ್ಣಾರ್ ಅಂತ ಹೇಳಿದ್ರು, ಅವ್ರು ಡ್ಯಾನ್ಸರ್, ನಿಮ್ಗೆ ಪರಿಚಯ ಮಾಡಿಸ್ತೀನಿ ಇಳಿಸ್ರಿ ಅಂತ.
ಹ್ಮ್.
ನಾನು ಹೇಳುದು ಬಾಬಣ್ಣವ್ರ ಭೇಟಿ ಆದೆ. ಬಾಬಣ್ಣವ್ರು ನಾನು ನೋಡಿದ ತಕ್ಷಣ ಬಿಡ್ಲೇ ಇಲ್ಲ.
ಹ್ಮ್.
ಏ ನಿನ್ನ ಅವಶ್ಯಕತೆ ಐತಿ ಕಂಪ್ನಿಗೆ, ನೀ ಬರ್ಲೇಬೇಕು, ಈಗ ಹೋಗ್ಬಿಡೋ ನಡಿ ಅಂತ ಹೇಳಿ ಅವತ್ತೇ ನನ್ ಬಿಡ್ಲೇ ಇಲ್ರಿ.
ಹ್ಮ್. ಅವತ್ತ ಬಂದ್ರಿ?
ನಮ್ಮ ಮನೆಗೆಲ್ಲ ಅವಾಗೆಲ್ಲ ಫೋನ್ ಇದ್ದಿದ್ದಿಲ್ಲ, ಅಲ್ಲ STDಗೆ ಫೋನ್ ಮಾಡಿ ನಮ್ಮ ಮನೆಗೆಲ್ಲ ಕರೆಸ್ಕೊಂಡು ನಮ್ಮ ತಾಯಿ ತಂದೆಗೆ ಹೇಳಿ ನನ್ನ ಕುಷ್ಟಗಿ ಕರ್ಕೊಂಡ್ ಬಂದ್ರು.
<laughs> ಇದ್ದಿಲ್ಲ. ಹೌದೌದು. ಹ್ಮ್. ಹ್ಮ್. ಹ್ಮ್.
ಕುಷ್ಟಗಿ ಕರ್ಕೊಂಡ್ ಬಂದಾಗ PB Dutturgi ಅವರ ಮಲಮಗಳು ನಾಟಕ ನಡೀತಾ ಇತ್ತು.
ಹೌದು, ತುಂಬಾ ಫೇಮಸ್ ನಾಟಕ,
ಏನ್ ಫೇಮಸ್ ನಮ್ಮ ಕಂಪನಿಲಿ ಬಹಳ ಅದ್ಭುತವಾಗಿ ಈಗಲೂ ಅಷ್ಟೇ ಮೆರೆದಂಥ ನಾಟಕ.
ಅದ್ಭುತ ಮೆರೆದಂತ ನಾಟಕ. ಈಗ ಆಡಿದ್ರು ಹೊಸ ನಾಟಕನ ಬೇಕಾದಂಗ.
ಈಗಲೂ ಒಳ್ಳೆ ಕಲೆಕ್ಷನ್ ಆ ನಾಟಕಕ್ಕೆ. ಯಾವಾಗ್ಲೂ ಅವು ಯಾವಾಗ್ಲೂ ಹಳೆವಾಗ್ಲಾರ್ದಂಥ ನಾಟಕಗಳು.
ಹೌದು ಹೌದೌದು.
ನಮ್ಮ ಕಂಪನಿಯಲ್ಲಿ ಸ್ವಲ್ಪ ಬಹಳ ಅಚ್ಚುಕಟ್ಟಾಗಿ ಆಡುವಂಥ ನಾಟಕ ಅದು ಈ ಮಲಮಗಳು.
ಹ್ಮ್ ಹ್ಮ್ ಹ್ಮ್.
ಆ ನಾಟಕ ನಡೀತಿತ್ತು. ನಾನು ನಾಟಕ ನೋಡಕ್ ಮುಂದೆ ಕುಳಿತೆ. ಇದ್ರಾಗೆಲ್ಲ ಹೆಣ್ಣು ಪಾರ್ಟ್ ಮಾಡೋರು ವಿಜಯಾನಂದ್ ಅಂತೇಳಿ ಕಲ್ಯಾಣಿ ಪಾತ್ರ ಮಾಡ್ತಿದ್ರು.
ಹ್ಮ್.
ಆಮೇಲೆ ಚಿದಾನಂದನ ಅಬ್ಬಿಗೇರಿ ಅಂತ ಕಾವೇರಮ್ಮನ ಪಾತ್ರ, ಸಂಜೀವಪ್ಪ ಗಬ್ಬೂರ್ ಅಂತ ಹೇಳಿ ಅಚ್ಚಮ್ಮನ ಪಾತ್ರ, ಆಮೇಲೆ ಸೋಮು ಜಮಖಂಡಿ ಅಂತ ನಮ್ಮ ಭಾಗದ ಹುಡುಗ ಮಂದಾಕಿನಿ, ಇವ್ರು ಬಾಬಣ್ಣರು ಡ್ಯಾನ್ಸ್ ಮಾಡ್ತಿದ್ರು.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಇವ್ರನ್ನೆಲ್ಲ ಹೆಣ್ಣು ಪಾತ್ರದಾಗ ನೋಡಿ ನನ್ನೇನ್ ಇವ್ರು ಇಟ್ಕೊಂತಾರ ಇಲ್ಲಿ, ಯಾವ ಸಿನಿಮಾ ನಟಿಯರಿಗೂ ಇವ್ರು ಕಡಿಮೆ ಇಲ್ಲ, ಎಷ್ಟು ಚಂದ ಅದಾರ, ಈ ಗಂಡ್ಮಕ್ಳಂತ ಹೆಂಗ್ ಅನ್ಬೇಕು ಇವ್ರಿಗೆ, ಇಂಥದ್ರೊಳಗ್ ನಾವು ಹಳ್ಳ್ಯಾಗ ಪಾರ್ಟ್ ಮಾಡೋರು ನಮ್ಮನ್ನ ಇವ್ರು ಹೆಂಗ್ ಇಟ್ಕೊಂತಾರ ಕಂಪ್ನ್ಯಾಗ, ನಾನೇನ್ ಇಲ್ಲಿ ಸಲ್ತಕ್ಕದವಲ್ಲ, ನನ್ನ ಕಳಿಸ್ತಾರ ಇವ್ರು ವಾಪಸ್.
<laughs> ಹೌದೌದೌದು. <laughs> ಹ. <laughs>
ಅಯ್ಯ ತಗ್ಸಿ ಹೋಗಡ.
ತೆಗ್ಸಿರೇನ?
ಹಾ, ಕಡದ್ ಬಂದಿನಿ.
ಏ ಬಿಟ್ಟಿನ ಆದ್ರೆ ಅಯ್ಯಪ್ಪ ಸಿಗ್ಲಿಲ್ಲ.
ಸಿಗ್ಲಿಲ್ಲ.
ಹಾ ಹಾ, ಅಯ್ಯ ಹೆಂಗ್ ನೋಡಿದ್ನು, ಯಾವಾಗ ನೋಡಿದ್ನು, ಹೋದವತ್ತಿ ಜಿಗದನ ಯಾರು ಬಿಡಿ
ಬಾಳ್ ಬರಕ್ಕೆ ಏನಾರು ಒಂದ್ ಕೈ ಸಿಕ್ಕಿದ್ಲನ.
ಏ ಇಲ್ಲಲ್ಲ, ಅಯ್ಯ ಬರ್ರಿ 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 ಊಟ ಮಾಡಿ ಬರ್ರಿ ಅಂತಂದು. ಇಲ್ಲ ನಾ ಮಕ ತಕೋಬೇಕು ಅಂತಂದೆ. ಅಲ್ಲೇ ಗುಡಿಸಲಿಂದ ಹಳ್ಳ ಬಗ್ಗೆ ಹಿಂಗ್ ಮಕ ತಕೊಳಕ್ ಐತದ ಯವ್ವ.
ಐತಲ್ಲ.
ಈ ಸುಮಾರಿಗೆ ನೋಡು, ಬೇತ್ ನೋಡು, ರುಂಡ ತಡೆಕ ಗಿಡ ಒತ್ತಡಕ.
ಹಾ,
ಗಿಡ ಅಲ್ರಿ ಬಾವರ, ದಿಡ.
ಹಾ, ಅದ ಒತ್ತಡಕ. ನೀ ಬಗ್ಗೆ ಮಕ ತಕಡ ನೋಡಿ ಅವ್ವ.
ಅಯ್ಯಪ್ಪ.
ಅಲ್ರಿ ಬಾವಾರ, ಕಡ್ದು ಬಂದಿರತ್ರಿ, ಮತ್ತೆ ಕೊಡ್ಲಿ ರಕ್ತನ ಹತ್ಲಲ್ರಿ.
ನೆಕ್ಕೇನಿ
ಏನಾರು ಬೆನ್ಸ ಐತೆ ಇದು? ಅಲ್ಲಲ್ಲಿ ರಕ್ತ ತಿದ್ದು ಕೊಡ್ಲಿ ಊರಾಗ ಹಿಡ್ಕೊಂಬಂದ್ರ ನೋಡಿದ್ ಬಂದು ಏನಂತಾರ?
ಬಸ್ ನಾನು ಕಡಿತಾರ.
ಹ್ಞೂ ನಡಿಯಪ್ಪ, ಬಿಸಿ ರೊಟ್ಟಿ ಬೆಣ್ಣೆ ಉಂಡಿ.
ಯವ್ವ, ಕಡದು ಬಂದಿದ್ದೆ ದೆವ್ವ ದೆವ್ವ ಇದ ದೆವ್ವ ಬಂದ.
ದೆವ್ವ ಆಗಿತ್ತಾಳ ದೆವ್ವ. ಏಯ್ ಮಾದೇವಿ, ನಾಗವ್ವ, ಅಲ್ಲಿ ಅಡ್ಬೇಕದಲ್ಲ ವಯ್ಯಪ್ಪ, ಅವ ಈಕಿಗೆ ಮಾಟ ಮದ್ದು ಕಲ್ತಾನ. ಈಕೆ ಏನೈತಲ್ಲ ಈ ಹುಚ್ಚಿನ ತಲೆ ಬೇಗ ಕಸ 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 ತಿಕ್ಬಿಟ್ಟ.
ಅಕ್ಕಿ ನನ್ನ ತೆರಿ ತಿಕ್ಕಿಲ್ಲ, ಇವರಿಬ್ರು ಹೊಲಸ ಸ್ವಸ್ಥರದಾರಲ್ಲ, ಇವ್ರು ತಿಕ್ಕ್ಯಾರ.
ಅಯ್ಯಯ್ಯಯ್ಯ, ಹೆಂಡತಿ ಹಾಲು ತಿನ್ನಕ ಸುಮ್ಮನೆ ಗಂಡ ಅಲ್ಲವ.
ಅಲ್ಲ, ಅವನ್ನೆಲ್ಲ ಪಾತ್ರ ನಿಮ್ ಭಯ ಅನಿಸ್ತು.
ನೋಡಿರಿ, ಹೌನ್ರಿ, ಆಶ್ಚರ್ಯ, ಎಷ್ಟು ಅದ್ಭುತವಾಗಿ ಅವ್ರ ಮೇಕಪ್ಗಳು, ಡ್ರೆಸ್ಗಳು.
ಆಶ್ಚರ್ಯ. ಹೌದು ಹೌದು.
ನಾನೊಬ್ಬ ಪ್ರೇಕ್ಷಕನಾಗಿ ಕುಳಿತುಕೊಂಡು ನೋಡುವಾಗ ಇವ್ರು ಯಾವ ಹೆಣ್ಮಕ್ಳಿಗೂ ಕಡಿಮೆ ಇಲ್ಲ, ಇವ್ರು ಗಂಡ್ಮಕ್ಳು ಅನ್ನಕ್ ಸಾಧ್ಯನೇ ಇಲ್ಲ.
ಹ್ಮ್. ಹೌದು.
ಅದು ಅದು ಮೊದಲಿಂದಲೂ ಬಂದು ಪರಂಪರೆ
ಅದು ಇವತ್ತಿನವರೆಗೂ ಕಾಪಾಡ್ಕೊಂಡ್ ಬಂದಾರ ಅಜ್ಜಾರು, ನಾವು ನೋಡ್ತೀವಲ್ಲ ಶಕ್ತಿ.
ಹಂಗ ಐತ್ರಿ. ಅದು ಅಜ್ಜವರ ತಪಸ್ಸಿನ ಶಕ್ತಿ, ಅಜ್ಜವರ ಆಶೀರ್ವಾದ.
ಹೌದು.
ಅದು ನನಗೆ ಅದನ್ನೆಲ್ಲ ನೋಡಿ ನನ್ನೇನು ಇವ್ರು ಇಟ್ಕೊಳ್ಳೋದಿಲ್ಲ ಕಂಪನಿಯಾಗ ಅಂತ ಒಂದು ಭಯ ಬಂತು ನನಗೆ.
ಹ್ಮ್ ಹ್ಮ್
ಅವಾಗ ಕರೀಂ ಸಾಬ್ರು ದೇವಗಿರಿ ಅಂತ ಮ್ಯಾನೇಜರ್ ಇದ್ರು.
ಹ್ಮ್
ಮ್ಯಾನೇಜರಿಗೆ ನನ್ನ ಭೇಟಿ ಮಾಡಿಸಿದ್ರು. ಮಾಡಿಸಿ ವಿರೂಪಾಕ್ಷಯ್ಯನವ್ರು ಅಂತ ಹೇಳಿ ಅಕ್ಕಮಹಾದೇವಿ ಪಾತ್ರ ಮಾಡೋ ಹಿರಿಯ ಕಲಾ, ಅವರು ಬಹಳ ವರ್ಷ ಮ್ಯಾನೇಜರ್ ಇದ್ರು ಕಂಪ್ನಿ ಒಳಗೆ.
ಹ್ಮ್ ಹ್ಮ್
ಅವರು ರೇವಣ ಸಿದ್ದಯ್ಯ ಸ್ವಾಮಿಯವರು, ಸಂಜೀವ್ ಅಪ್ಪನವ್ರು ಎಲ್ಲ ಕಲಾವಿದರನ್ನ ಭೇಟಿ ಮಾಡಿಸಿದ್ರು.
ಹ್ಮ್
ಬೆಳಗ್ಗೆ ಭೇಟಿ ಆದ ತಕ್ಷಣ ಇನ್ನೊಂದು ಆಶ್ಚರ್ಯಕರ ಒಂದು ಸಂಗತಿ ಏನಂದ್ರೆ ಇದ್ರೊಳಗ್ರಿ, ವಿರೂಪಾಕ್ಷಯ್ಯನವರಿಗೆ ಆಗ್ಲೇ ಸ್ವಲ್ಪ ವಯಸ್ಸಾಗಿತ್ತು.
ಹ್ಮ್ ಹ್ಮ್
ಅಕ್ಕಮಹಾದೇವಿ ಪಾತ್ರ ಅವರಿಗೆ ಸ್ವಲ್ಪ ತೋಲಾಗಿತ್ತು. ಯಾಕಂದ್ರೆ ಮದುವೆ ಆಗದಿರೋ ಕನ್ಯಾಮಣಿ ಅಕ್ಕಮಹಾದೇವಿ, ವಯಸ್ಸಿನ ಯಂಗ್ ವಯಸ್ಸಿನಲ್ಲಿ ಇರುವಂತ ಹೆಣ್ಮಗಳ ಪಾತ್ರ ಅದು ಅವರಿಗೆ ವಯಸ್ಸಾಗಿತ್ತು, ಕಾಲು ಡೊಂಕಾಗಿತ್ತು.
ಹ್ಮ್ ಹ್ಮ್. ಹಾ ಹಾ.
ಅದು ಯಾರಿಗೂ ಸೆಟ್ ಆಗ್ಬೋದಾಗಿತ್ತು, ಯಾರಿಗೆ ಕಲಿಸಿದ್ರು ಅವರಿಗೆ ಅದು ಸಫಿಸೆಂಟ್ ಆಗ್ತಿದ್ದಿಲ್ಲ ಪಾತ್ರ.
ಹೌದು, ವಯಸ್ಸಿನ
ಸುಮ್ಮನೆ ಇನ್ನು ಅಜ್ಜವರು ಬರೋದು ನಾಟಕ ಇಷ್ಟು ದಿವಸ ಆಡ್ಕೋತ ಬಂದಿವಿ, ಇನ್ನು ಅದನ್ನ ಬಿಡಬಾರ್ದು ಅಂಥೇಳಿ ಅವ್ರು ನನಗೆ ಶಕ್ತಿ ಇರೋವ್ರಿಗೆ ಮಾಡ್ತೀನಿ, ಸುಮ್ಮನೆ 4 ದಿವಸ 5 ದಿವಸ ಆಡೋದು, ತೆಗೆದು ಮತ್ತೆ ಸಾಮಾಜಿಕ ಹಾಕೋದು, ಹಿಂಗೆಲ್ಲ ಮಾಡ್ತಾ ಮಾಡ್ತಾ ಮಿಕ್ಕಿ ಅಜ್ಜವ್ರ ಹತ್ರ ಹೇಳಿದ್ರಂತ ಹೋಗಿರಿ, ನೋಡ್ರಿ ನನ್ನ ಕಾಲಕ್ಕೆ ಮುಗೀತಿದ್ವು ಅಕ್ಕಮಹಾದೇವಿ ನಾಟಕ, ಯಾರು ಹೊಸಬ್ರು ಬರುವಾರು, ಈಗಿದ್ದ ಹುಡುಗರು ಯಾರಿಗೂ ಸೆಟ್ ಆಗ್ತಿಲ್ಲ ಪಾತ್ರ, ಅದಕ್ಕೆ ಈ ನಾಟಕ ಇಲ್ಲೇ ಇದು ಕ್ಯಾಂಪಿಗೆ ಲಾಸ್ಟ್ ಮಾಡಿ ಬರೀ ಸಾಮಾಜಿಕ ಅಷ್ಟೇ ಆಡ್ಕೊಂತ ಹೋಗ್ತೀವಿ ಹೇಳಕ್ ಹೋಗಿದ್ರಂತ ಅಜ್ಜವ್ರಿಗೆ.
ಹ್ಮ್ ಹ್ಮ್. ಹೇಳಕ್ ಹೋಗಿದ್ರು ಅಜ್ಜಾರ್.
ಅವಾಗ ಅಜ್ಜವರು ಪ್ರಸಾದ್ ಮಾಡ್ತಾ ಕೂತಾಗ ಹೇಳಿದಾಗ ಅಜ್ಜವ್ರು ಅಂದ್ರಂತ, ಇಲ್ಲ ಇವ್ರ ಪಕ್ಷ ನೀನು ಚಿಂತೆ ಮಾಡಬೇಡ, ಈ ಕ್ಯಾಂಪ್ ಮಾಡು, ಮುಂದಿನ ಕ್ಯಾಂಪ್ ಅನ್ನೋದ್ರಾಗ ಕುಮಾರೇಶ್ ಒಬ್ಬನ ಕಳಿಸ್ತಾನ, ಆ ನಾಟಕ ಮತ್ ಮುಂದುವರಿತಿತ್ತು, ಹೋಗಿ ನೀ ಚಿಂತೆ ಮಾಡಬೇಡ ಅಂತ ಕಳ್ಸಿದ್ರಂತ.
ಹ್ಮ್ ಹ್ಮ್. ಹ್ಮ್. ಕಳ್ಸಿದ್ರು.